ಇದು ಒಳ್ಳೆ ಕತೆ ಆತಲ್ಲ. ಏನು ನಿಂಗೆ ಪೂರ್ತಿ ಲೆಕ್ಕ ಪಟ್ಟಿ ಬರ್ಕೊಡ್ಬೇಕನ, ಎಲ್ಲಿತ್ತು ಏನು ಎತ್ತ ಅಂತ ಎಲ್ಲರೂ ಇರ್ತದೆ. ದೊಣ್ಸು ನಾನು ದುಡಿಮೆ ಮಾಡ್ತೀನಿ, ದುಡಿಮೆ ಮಾಡ್ದಿದ್ರೆ ಅದಾರು ಒಂಥರ ಅಂತ. ಏನು ನಾ ಕೆಲಸ ಮಾಡ್ದಲ್ಲಿ ಏನು ಸಂಬಳ ಕೊಡಲ್ಲನ? ಕೊಟ್ಟು ದುಡ್ಡೆಲ್ಲ ಇದು ಮಾಡಿದ್ರು ಏನು ತರದೇ ಇದ್ರು ತರಲ್ಲ ಅಂತ ಹೇಳಿ ತರಕ್ಕಂತ ಹೋದ ಕೂಡಲೇ ಹಿಂಗಿದ್ದೊಂದು ಇದು ಮಾಡ್ತೀಯ. ಎಲ್ಲ ಇದಕ್ಕೆ ಪಟ್ಟಿ ಕೊಟ್ಟು ಬಿಡ್ಬೇಕಂತೆ. ಸಂಬಳಕ್ಕೆ ಇಟ್ಕೊಂಡು ಏನು ನನ್ನ ಬೇಕಾದ್ರೆ ತತ್ತೀನಿ, ಬ್ಯಾಡ್ದಿರ್ ಬಿಡ್ತೀನಿ. ಜಾಸ್ತಿ ಕಾನೂನು ಮಾಡಿದ್ರೆ ತಂದ್ಕ ನೀನೆ. ಹಂಗಾರೆ ಈ ವರ್ಷನವ್ರು ಏನಾರು ಇದು ಮಾಡೋಣ ಅಂತ ನೋಡಿದ್ರೆ ಇದ್ರದ್ದು ಕಾನೂನು ಮಾಡ್ತದೆ. ಎಲ್ಲಿಂದ ಬಂತು ಅಂತ ಹೇಳ್ಬೇಕಂತೆ. ನಾನೆಂತಕ್ಕೆ ಹೇಳ್ಬೇಕು?
ನಿಮ್ಮದು ಅವೆಲ್ಲ ಬುದ್ಧಿವಂತಿಕೆ ಮಾತು ಬೇಡ ನನ್ನ ಹತ್ರ. ಅವೆಲ್ಲ ಬುದ್ಧಿವಂತಿಕೆ ಮಾತು ಬೇಡ. ಒಳ್ಳೆ ಮಾತಲ್ಲಿ ಹೇಳಿದ್ರು ಒಂದಾತು. ದುಡ್ಡು ಎಲ್ಲಿತ್ತು ಏನು ಎತ್ತ ಅಂತ. ಕೆಲಸ ಮಾಡಿ ಹೋಗಿ ತಂದು ನೀವು ಹುಡುಗರಿಗೆ ಇವನ್ನೆಲ್ಲ ತಂದು ಕೊಡೋರ ಬಿಡೋರ ಅಂತ ನಂಗೆ ಗೊತ್ತಿಲ್ಲ. ಉಪ್ಪು ಹುಳಿ ಮೆಣಸಿಗೆ ಒಂದು ನೂರು ಸತಿ ಹೇಳ್ಬೇಕು. ನೀ ದುಡ್ದಿದ್ದು ಏನು ಮಾಡ್ತೀಯ, ನೀನು ದುಡ್ದಿದ್ದು ಏನು ಮಾಡ್ತೀಯ ಅಂತೇಳಿ ಒಂದು ನೂರು ಸತಿ ಕೇಳ್ತೀರಿ ನೀವು. ಏನಿಲ್ದೆ ನಾ ಹೇಳ್ಬೇಕಾದ್ರೆ ಮುಂಚೆ, ಹುಡುಗರು ಹೇಳ್ಬೇಕಾದ್ರೆ ಮುಂಚೆ ಏನು ಇಸ್ಕೋಲೇನು ಶುರು ಆಗಲ್ಲ. ಇನ್ನೂ ಒಂದು ತಿಂಗಳು ಇದ್ದಂಗದೆ. ಈಗಲೇ ನೀವು ಇಷ್ಟು ಇದು ಮಾಡ್ತೀರಿ ಅಂದರೆ ದುಡ್ಡು ಎಲ್ಲಿಂದ ಬಂದದ್ದು ನಿಮಗೆ? ಅದು ನಿಮ್ಮ ಖರ್ಚೆಲ್ಲ ಬಿಟ್ಟು ನೀವು ಹುಡುಗರಿಗೆ ತಂದು ಕೊಡೋರು. ಸತ್ಯ ಹೇಳಿದ್ರು ಒಂದಾತು. ಎಲ್ಲಿಂದ ತಂದಿರಿ ದುಡ್ಡು, ಏನು ಮಾಡ್ತಿದ್ದೀರಿ?
ಅಲ್ಲ ಹೇಳ್ತಿದ್ದೀನಿ ನಾನು, ಇದು ಕೆಲಸ ಮಾಡಿದ ದುಡ್ಡು ನಂಗೆ ಕೊಡೋಕ್ಕಿತ್ತು ಕೊಟ್ಟರೆ ಅಂತ ಹೇಳಿ ಕಿವಿ ಕೇಳಲ್ಲ ನಿಂಗೆ. ಮತ್ತೆಂತ ಏನು ನಾನೇನು ಕದ್ಕೊ ಬಂದ ಯಾರ ಮನೆಲ್ಲಾರ? ಏನು ಕಳ್ಳ ಅಂತ ತಿಳ್ಕೊಂಡಿಯ್ಯ ನನ್ನ?
ಸರಿ, ನೀ ಇಲ್ಲಿ ನಿಂತ್ಕೊಂಡು ಎಂತ ಮಾಡ್ತಿದ್ದೀಯಾ? ಹೋಗ್ಬಾರ್ದಾ? ಅಲ್ಲಿನ ತಮ್ಮ ಅಂತ ಅಳ್ತಾ ಕೂತಿರ್ಬೇಕು, ಹೋಗ ನೋಡು ಎಂತ ಕೇಳು, ಹೋಗ ಕೊಡ್ತದಂತೆ ಅಮ್ಮ ಅಂತ ಹೇಳ.
ಎಂತಕ್ಕೆ ಹುಡುಗನ ಎಂತಕ್ಕೆ ಒಳಗೆ ಕಳಿಸ್ತಿದ್ದೀಯ? ನಿನ್ನ ಏನಾರು ಇದಿದ್ರು ಬೈಲಿಗೆ ಬರ್ತದೆ ಅಂತನಾ? ಅವನಿದ್ರನ್ನೇ ಹೇಳು, ಏನು ಹೇಳೋದಾದ್ರು ಅವಕ್ಕೂ ಗೊತ್ತಾಗಲಿ ಆ ಅಪ್ಪಗೆ ಏನು ಮಾಡ್ತದೆ ಏನು ಬಿಡ್ತದೆ ಅಂತ. ನಾನು ಕೂತಿದ್ದೀನಿ ಅದಕ್ಕೆಯ. ನೋಡು ಹುಡುಗನ ಒಳಗೆ ಕಳ್ಸೋದು ಹೆಂಗದೆ ಹೊಡ್ತಾ, ನಿನ್ನ ಇದು ಬೈಲಿಗೆ ಬರಬಾರ್ದು ಅಂತ.
ಥೂ ನಿಮ್ಮ ಅಜ್ಜಿ ಮಕ್ಕಿಷ್ಟು ನನ್ನ ಇದು ಎಂತ ಬೈಲಿಕ್ಕೆ ಬರ್ತದೆ, ಎಂತ ಬೈಲಿಕ್ಕೆ ಬರ್ತದೆ? ಹಾಂ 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 ನಾನೇನು ಕಳ್ಳನೂ ಕದ್ಕು ಬಂದಿ ನಾನು. ಕಳ್ಳನು ಅಂದ್ರೆ ಗುಮಾನಿ. ಯಾಕೆ ಕದ್ದು ಗೊತ್ತಿಲ್ಲ ನಿಮಗೆ? ಕದ್ದು ಗೊತ್ತಿಲ್ಲ? ಊರ ಮನೇಲಿ ಆ ಕೆಲಸ ಮಾಡಿರಿ, ಅದಕ್ಕೆ ಮತ್ತು ನಾನು ಈಗ ಕೇಳೋದಿಷ್ಟು. ಹುಡುಗರ ಎದುರಿಗೆ ಮತ್ತೆ ಯಾಕೆ ಈ ಥರ ಇದು ಮಾಡೋದಂತ ಹುಡುಗನ ಒಳಗೆ ಕಳಿಸ್ತಿದ್ದೀನಿ. ನನ್ನ ಗುಟ್ಟು ಬೈಲಿಗೆ ಬರಬಾರ್ದು ಅಂತ ನಾನು ಒಳಗೆ ಕಳಿಸ್ತೀನಂತೆ.
ಹಣೆ ಬರಕ್ಕೆ ಒಳ್ಳೆ ಮಾತಲ್ಲಿ ಹೇಳಿದ್ರಾತು. ಎಷ್ಟು ದುಡ್ಡು ತಂದಿರಿ, ಎಲ್ಲಿಂದ ತಂದಿರಿ, ಏನು ಮತ್ತೆ ಒಂದು ಸಾಹಸ ಹೇಳ್ದಿರಿ ಅಂತ ಕಾಣ್ತದೆ ಅಲ್ಲ. ಸಾಹಸ ಮಾಡಿದ್ದೆ ಹೌದಾದರೆ ನಾನೇ ಪೊಲೀಸ್ನರಿಗೆ ಬರ್ಕೊಡ್ತೀನಿ, ನಾನೇ ಹೋಗಿ ಹೇಳ್ಬರ್ತೀನಿ, ಹಿಂಗೆ ಹಿಂಗೆ ಮನೆಗೆ ದುಡ್ಡು ತಂದ್ಕೊಂಡಾರೆ, ಎಲ್ಲಿಂದ ಅಂತ ಗೊತ್ತಿಲ್ಲ, ಎಲ್ಲೋ ಕತ್ಕೊ ಬಂದಾರೆ ಅಂತಾನೆ ಹೇಳ್ತೀನಿ. ಒಳ್ಳೆ ಮಾತಲ್ಲಿ ಹೇಳಿ, ಎಲ್ಲಿಂದ ತಂದಿರಿ ದುಡ್ಡು?
ಭಾಳ ಮಾತಾಡಬೇಡ ನೋಡು. ಮನೆ ಒಳಗೆ ಹಿಂಗೆ ಮಾಡೇ ಎಂತಾರೊಂದು ಜಗಳ ಕಿತ್ಕೋತೀಯ. ಕಡೆಗೆ ನಿಮ್ಮ ದಸೆಯಿಂದ ಜಗಳ ಆತು, ಆ ಹುಡುಗ ಮನೆಗೆ ಬಂದಾಗ ಒಂದು ನೆಮ್ಮದಿ ಇಲ್ಲ, ಹಂಗಾತು ಹಿಂಗಾತು ಅಂತ ಅಂತ ಕುತ್ಕೋತೀಯ. ಯಾವೊಂದು ಕೆಲಸ ಮಾಡೋಕೆ ಹೋದರೆ ಹಿಂಗೆ ಅಡ್ಡ ತಡಿತೀಯಲ್ಲ ನೀನು, ಏನು ಬಂದದೆ ನಿನಗೆ ಅಂತ. ಬೇಡ, ನಾ ತರೋದೇ ಇಲ್ಲ, ಎಂಥದ್ನು ತರಲ್ಲ, ಎಂತ ಹೇಳೋದು ಇಲ್ಲ, ಎಂತ ತರೋದು ಇಲ್ಲ. ಅದು ಏನು ಮಾಡ್ಕಿತೀಯ ಮಾಡ್ಕ್ಯ.
ನೀವು ತರೋದು ಬೇಡ, ನೀವು ತಲ್ಲಿ ಅಂತ ನಾನೇನು ಕಾದು ಕುತ್ಕೊಂಡ್ಲ. ಆದ್ರೆ ಆ ದುಡ್ಡು ಎಲ್ಲಿಂದ ಬಂದದೆ ಹೇಳಿ ಒಳ್ಳೆ ಮಾತಲ್ಲಿ. ಎಲ್ಲಿ ಕೆಲ್ಸಕ್ಕೆ ಹೋಗಿದ್ರಿ, ಎಲ್ಲಿಂದ ಬಂದು ಕೆಲಸ ಮಾಡಿದ್ದೇ ಆಗಲಿ, ಅದನ್ನು ಹೇಳ್ಕೇಳಕ್ಕೇನ? ಯಾರು ನಿಮಗೆ ಸಂಬಳ ಕೊಡೋಕ್ಕಿತ್ತ?
ಅಲ್ಲ, ಅವಾಗ ಒಂದು ದಿನ ಬಿಡದೆ ಕಾಳುಮೆಣ್ಸು ಕುಯ್ಯಕ್ಕೆ ಹೋಗೀನಿ, ಏನು ಏಳ್ನೂರು ಎಂಟುನೂರು ರೂಪಾಯಿ ಕೊಡ್ತಾರೆ ಒಂದು ದಿವಸ ಕಾಳುಮೆಣ್ಸು ಕುಯ್ಯಕ್ಕೆ ಹೋದರೆ. ಅದರಲ್ಲಿ ಒಂದು ರೂಪಾಯಿ ಖರ್ಚು ಮಾಡಿನ ನಾನು? ಏ ಹಿಂಗೆ ಹುಡುಗರು ಬಂದಾಗಲೇ ಆತದೆ ಈ ಸತಿ ಅಂತ ಅವರು ಅವತ್ತು ಹಂಗೆ ಹೇಳಿದ್ರು, ಎಲ್ಲ ನೀನೇ ಹಿಂಗೆ ಖಾಲಿ ಮಾಡ್ಕಿಬೇಡ, ಹುಡುಗರಿಗೆ ಸ್ವಲ್ಪ ಎಂತಾರು ಮಾಡು, ಏನು ಊರಲ್ಲೆಲ್ಲ ಹೇಳೋದಲ್ಲ ಅದೊಬ್ಬಳೇ ಮಾಡ್ತದೆ ಅಂತ. ಈ ಸತಿನಾರು ಹುಡುಗರಿಗೆ ಏನೇನು ಬೇಕೋ ತಗೊಬಂದು ಕೊಡು ಅಂತ ಅವತ್ತು ಅವರೇ ದುಡ್ಡು ಕೊಡ್ಲ. ನಾ ಕೇಳಿದ್ರು, ಬೇಡ ನಿನ್ಗೇನು ಖರ್ಚಿಗೇನು ಕಮ್ಮಿ ಆಗಲ್ಲ ಅದೆಲ್ಲ ಅಂತ ಹೇಳಿ ನಿನ್ನೆ ಹೋದಾಗ ಹುಡುಗ ನಿನ್ನ ದೊಡ್ಡ ಮಗ ಮನೆಗೆ ಬಂದನಲ್ಲ, ಅವ್ನು ಕರ್ಕೊಂಡೋಗಿ ಎಲ್ಲ ತಬ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳ್ತಿದ್ದೀನಿ, ನೋಡಿದ್ರು ನನ್ನೇ ಮತ್ತೆ ಕಳ್ಳ ಕಳ್ಳ ಅನ್ನಂಗೆ ಮಾಡ್ತೀಯಲ್ಲ ನೀನು.
ನಾನು ಒಬ್ಳು ಹಂಗಿದ್ದಾಳೆ. ಒಂದ್ಸತಿ ಏನೋ ಏನು ಮಾಡಿದ್ರು ಅಂತ ಏನು ಅನುಗಾಲ ಅದನ್ನೇ ಮಾಡ್ತಿರ್ತಾರ. ಆದರೂ ಇದ್ದಕ್ಕಿದ್ದಂತೆ ದುಡ್ಡಿನ ಸುದ್ದಿ ಹೇಳೋಕ್ಕೂ ಅನುಮಾನ ಆಗ್ಬಿಡ್ತದೆ. ಛೆ, ಅದಕ್ಕೆ ಹೇಳೋದು ಎಂಥದ ಇದ್ರ ಇದ್ರ ನೋಡಿದ್ರು ಕಣ್ಣಲ್ಲಿ ಕಂಡ್ರು ಮತ್ತೆ ಇದು ಮಾಡಿ ನೋಡ್ಬೇಕು ಅಂತ. ಇಲ್ಲ, ಒಂದೇ ಸತಿ ಅಯ್ಯೋ ತಪ್ಪಾತು ಅಂದ್ಬಿಟ್ರೆ ಏನು ತಲೆ ಮೇಲೆ ಹತ್ಕೊತ್ಕೋತದೆ. ಹೇಳ್ತೀನಿ ನಿಧಾನದಿಂದಾನೆ. ಸರಿಯೇನ ಅಲ್ಲ, ಇದನ್ನ ಪುಷ್ಟ ಕೇಳಿ ಕೂಡಲೇ ಹೇಳಿದ್ರೆ ನಾ ಇಷ್ಟೆಲ್ಲ ಮಾತಾಡ್ತಿದ್ನಾ? ಹಂಗ ಹಿಂಗ ಲಂಗ ಲಟ್ಟೆ ಅಂತ ಎಂತಕ್ಕಿದ್ ಮಾಡ್ಬೇಕಾಗಿತ್ತ? ಹಿಂಗೆ ಇದು ಮಾಡಿದ್ದಲ್ಲ, ಹಿಂದೆಲ್ಲ ಜ್ಞಾನ ಆತಲ್ಲ, ಹಂಗಾಗಿ ಹೇಳ್ದೆ. ಆಗ್ಲಿ ಈಗ.
ಒಂದು ಕೆಲಸ ಮಾಡಿ, ನಮಗೆ ಏನು ಗೊತ್ತಾಗಲ್ಲ ಏನಿಲ್ಲ, ದುಡ್ಡು ಕೊಟ್ಟರೆ ಅಯ್ಯ ಪ್ಯಾಟಿಗೆ ಹೋಗೋದಾಗಲಿ ಇಲ್ಲ ಸಣ್ಣಮ್ಮ ಹೋತಾರಂತೆ, ಸಣ್ಣಮ್ಮ ಹೋಗೋರ ಜೊತೆ ಇವನ್ನ ಕಳಿಸ್ತೀನಿ ಚರಿಯನ್ನ, ಏನೇನು ಬೇಕೋ ಅವೆಲ್ಲ ಹೋಗಿ ತಗೊಬರ್ಲಿ, ದುಡ್ಡೇ ಕೊಡಿ ಅವನ ಕೈಗೆ.
ನೋಡು ನೋಡು, ಇದನ್ನೇ ಅಲ್ಲ ಅನ್ನೋದು ನಾನು. ದುಡಿಯಕ್ಕೆ ನಾನು, ಸಂಬಳ ತರಕ್ಕೆ ನಾನು, ಮಕ್ಕಳು ನನ್ನವು, ಅವಕ್ಕೆ ಬೇಕಾದ ವಸ್ತು ಕೊಡ್ಸಕ್ಕೆ ಬೇರೆ ಯಾರು ಬೇಕಾ? ಅದು ನಾನು ಕೊಟ್ಟ ದುಡ್ಡಲ್ಲಿ ದುಡ್ಡು ಕೊಡೋಕ್ಕಾಗ್ತದೆ, ನಂಗೆ ಕರ್ಕೊಂಡೋಗಿ ಕೊಡ್ಸ್ಕೆ ಬರೋಕ್ಕಾಗಲ್ಲ. ಅವ್ರ ಜೊತೆ ಹೋದಾಗ ಏನಿಗೆ ಹೇಳೋಕ್ಕಾಗ್ತದೆ ಏನು ಬೇಕು ಏನು ಬೇಡ ಅಂತ? ನನ್ನ ಜೊತೆ ಬಂದಾಗ ಹೇಳೋಕ್ಕಾಗಲ್ಲನ? ಬರಲಿ, ನಾನೇ ಕರ್ಕೊಂಡು ಹೋಗ್ತೀನಿ. ಇದ್ರ ಪಟ್ಟಿ ಬರ್ಕೊಟ್ರೆ ನಾನೇ ತತ್ತೀನಿ. ಯಾರ ಜೊತೆ ಎಲ್ಲ ಕಳಿಸ್ತಾ ಕೂರಲ್ಲ ನಾನೀಗ. ಹಿಂಗೆ ಮಾಡೇ ನಂಗೆ ಸಿಟ್ಟು ಬರ್ಸೋದಲ್ಲನ? ಕಡೆಗೆ ಏನೋ ಸಿಟ್ಕೊಂಡ್ರೆ ಹಂಗೆ ಹೇಳಿದ್ರಿ ಹಿಂಗೆ ಹೇಳಿದ್ರಿ ಅಂತ. ನನಗೊಂದು ಮನುಷ್ಯ ಅನ್ನೋ ಬೆಲೆನೇ ಇಲ್ಲ ಮನೇಲಿ. ಎಲ್ಲ ಬೇರೆಯವ್ರು ಹೇಳ್ದಂಗೆ ಕೇಳಬೇಕು.
ಆಗಲಿ ಆಗಲಿ ಪುಣ್ಯಾತ್ಮ, ಅದಕ್ಕಾಗೊಂದು ದೊಡ್ಡ ಕೂಗೋದು ರಂಪ ಮಾಡೋದು ಬೇಡ. ನೀವೇ ಕರ್ಕೊಂಡು ಹೋಗಿ, ನೀವೇ ಕರ್ಕೊಂಡು ಹೋಗಿ ತಗೊಬನ್ನಿ, ನಾನೇನು ಬೇಡ ಅಂತ ಹೇಳಲ್ಲ.
ಏನ ಪಟ್ಟಿ ಬರ್ದನ? ನಾನು ತಗೋಬರ್ತೀನಿ ಅಂತ ಹೇಳಿದ್ನೇ ಇಲ್ಲ. ಇನ್ನು ಇಲ್ಲೇ ನಿಂತ್ಕೊಂಡನಲ್ಲ. ಬರಿಯ, ಎಂತ ಬೇಕೋ ಬರಿಯ.
ಹಾಂ, ಎಷ್ಟೊತ್ತಿಗೂ ಹಂಗೆ ಅನುಮಾನ ಮಾಡ್ತೀಯ ಅಂತ. ಹೌದು, ತಪ್ಪಾಗಿ ಹೋತು ತಪ್ಪಾಗಿ ಹೋತು ಅಂದರೆ ಕಲಾ ಮುನ್ನೂರು ದಿನ ಇದನ್ನೇ ನೋಡಿ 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 ಹೀಗೆ ಇದ್ದಕ್ಕಿದ್ದಂತೆ ಈ ಥರ ಒಂದೇ ಸರಿ ಮುಂಚೆ ಹಿಂಗೆ ಆ ಥರ ಅಂದರೆ ಎಂತ ಅಂತ ನೋಡೋದು. ಬಹುಶಃ ಅಲ್ಲಿ ಸಾವುಕಾರ ಮನೆಗೆ ಹೋಗಿದ್ರು, ಕಾಳು ಮೆಣಸು ಕುಯ್ಯಕ್ಕೆ ಹೋಗಿದ್ದು ಹೌದು, ಬಿಡದೆ ನಾಲ್ಕೈದು ನಾಲ್ಕೈದೇನು ಏಳೆಂಟು ದಿನ ಹೋಗ್ಯಾರೆ ಅವರು. ಎಲ್ಲರೂ ಸಿಕ್ಕಿದಾಗ ಹೇಳಾರು ನನಗೆ, ಗಂಡಗೆ ಹಂಗೆ ಪೂರ್ತಿ ಕುಡಿಯೋಕೆ ಇದು ಮಾಡಬೇಡ, ಸ್ವಲ್ಪ ಸಂಬಳ ನೀನು ತಗೋಬಾರ್ದನ ಹಂಗನ ಹಿಂಗನ ಅಂತ. ಬಹುಶಃ ಬುದ್ಧಿ ಹೇಳಿ ದುಡ್ಡು ಈಗ ಕೊಟ್ಟಾರೆ ಅಂತ ಕಾಣ್ತದೆ. ಆಗಲಿ, ಎಂಥದಾರಾಗಲಿ, ಇಷ್ಟಕ್ಕಾರು ಈಗಲಾರು ಒಂದು ಬುದ್ಧಿ ಬಂತಲ್ಲ, ಅದೇ ಒಂದು ಖುಷಿ. ಪುಟ್ಟಿ ಬಾರ್ ಕೊಟ್ಟ ಮಗನೇ, ಅಲ್ಲಿ ನೀನು ಹೋತೀಯ ಜೊತೆಗೆ. ಸುಮ್ಮನೆ ಇರಮ್ಮ ನೀನು, ಎಲ್ಲಿಂದ ತಂದರೋ ಏನೋ ಅಂತ ವಿಚಾರಿಸ್ದ ಹೋಗಿ ನಾವು ಬೇಕಿದ್ದು ಬೇಡದಿದ್ದು ಎಲ್ಲ ತಂದ್ಕೊಂಡು ಆಮೇಲೆ ಮತ್ತೆ ಯಾರು ಸಾಲ ಕೊಟ್ಟವ್ರು ಬಂದು ಕೇಳಿದ್ರೆ ಏನು ಮಾಡ್ತೀಯ? ಇಲ್ಲ, ಭಾಳ ಎಲ್ಲದರಲ್ಲೂ ಅನುಮಾನ ಮಾಡಕ್ಕೆ ಹೋಗ್ಬಾರ್ದು ಮಗನೇ. ಅದು ಕಾಳುಮೆಣ್ಸು ಕುಯ್ಯಕ್ಕೆ ಹೋಗಿದ್ದು ಹೌದು, ಏಳೆಂಟು ದಿನ ಹೋಗ್ಯಾರೆ, ಸುಮಾರು ದುಡ್ಡಾಗ್ಯದೆ. ಬಹುಶಃ ಅವರು ಅಯ್ಯೋ ಇವತ್ತು ಕೊಟ್ರೇನ ಹೋಗಿ ಎಲ್ಲ ತಗೋಬಾ ತಗೋಬಂದು ನಂಗೆ ಹೇಳಬೇಕು ಅಂದರೇನ, ಹಾಗಾಗಿ ಅಲ್ಲಿ ಪುಟ್ಟಿ ಬಾರಿ ಬರಿ ಹೇಳ್ತೀನಿ. ಕಡೆಗೆ ಇದನ್ನು ಬಿಟ್ಕೊ ಕೂತ್ರೆ ಇದು ಇಲ್ಲ ಆತದ, ತಗೋಬರ್ಲಿ ಎಂತ ಬೇಕು ಎಲ್ಲ ತಗೋಬರ್ಲಿ. ಇನ್ನೊಂದ್ಸತಿ ಕೇಳಿ ನೋಡು ನೋಡೋಣ, ನಾನು ಜೊತೆಗೆ ಬರ್ತೀನಿ ಅಂತ. ಬೇಡ ಅಂದ್ರೆ ಪಟ್ಟಿ ಬರ್ಕೊಡು. ಅಮ್ಮ ಇನ್ನೊಂದ್ಸತಿ ಯೋಚನೆ ಮಾಡು ನೋಡು, ಹೇಳಿನೇ. ಯೋಚನೆ ಮಾಡೋಕೆ ಅಂತ ಅದ್ಯಾ? ಏನು ಭಾಳ ದೊಡ್ಡ ಗಂಡ್ಸಾಗ್ಬಿಟ್ಟ ಇವ.
ಅಪ್ಪನ ಮೇಲೆ ನಂಬಿಕೆ ಇಲ್ಲ ಅಂತೆ ಅಷ್ಟು ರೀತಿ ಹೇಳ್ತಾ ಇದ್ದಾರೆ. ಈಗ ಹಿಂಗೆ ನೀ ಹೇಳ್ದೆ ಅಂತ ಆಲೈಸಿದ್ರೆ ಇಷ್ಟು ಮುನ್ಸಿಗೆ ಬೇಜಾರು ಮಾಡ್ತೀನಲ್ಲ. ಆಗಲಿ, ಒಂದೊಂದು ಕೆಟ್ಟಗಳಿಗೆ ಇಲ್ಲಿ ಏನೋ ಒಂಥರ ಬುದ್ಧಿ ಭಾಷೆ ಇಲ್ಲಿದ್ದಂಗೆ ಮಾಡಿದ್ರೆ ಈಗಲಾರು ಇಷ್ಟ ಇದು ಮಾಡ್ತಾ ಇದ್ದಾರಲ್ಲ, ನಾವೇ ಮತ್ತೆ ಹಾದಿ ಹಾಕೊಟ್ಟಂಗಾಗ್ತದೆ. ಸುಮ್ಮನಿರ, ಹೋಗು ಹೋಗು, ಪಟ್ಟಿ ಹಾಕು ಹೋಗು, ಹೇಳ್ತೀನಿ. ಏನಾರು ಮಾಡ್ಕ ನಂಗೇನು, ಆಮೇಲೆ ಮತ್ತೆ ಏನಾರು ಇದಾದ ಕೂಡಲೇ ಅಳ್ತಾ ಕೂತ್ಕೊಂತೀಯ, ನಮಗೂ ಬೈತೀಯ, ನಿಮ್ಗಾರು ಹೇಳೋಕ್ಕಾಗ್ಲನು ಅಂತ. ಈಗ ಹೇಳಿದ ಮಾತೇನು ಕೇಳಲ್ಲ. ಅಪ್ಪ ನಾನು ಜೊತೆಗೆ ಬರೋದಾ? ಬರ್ತೀನಿ. ನನಗೆ ಇಲ್ಲಿ ಎಂತೆಂತ ಅಂತೇಳಿ ನೆನಪಾಗಲ್ಲ, ಅಲ್ಲಿ ಅಂಗಡಿಲೆಲ್ಲ ನೋಡಿದ ಕೂಡಲೇ ನೆನಪಾತದೆ, ಅಲ್ಲೇ ತಗೊಳಕಾತದೆ.
ಏನು ನಿನ್ನ ತಾಯಿ ಹೇಳ್ಕೊಡ್ತಾ ನೀನು ಜೊತೆಗೆ ಹೋಗು ಅಂತ? ಇದೇ ಇದೇ ದುರ್ಬುದ್ಧಿ ಆಗಲ್ಲ ಅನ್ನೋದು.
ಅಪ್ಪ ಯಾರು ಹೇಳ್ಕೊಡ್ಲ, ಸುಮ್ಮ ಸುಮ್ಮನೆ ಹಂಗೆ ಹೇಳ್ಬೇಡಿ ನೀವು. ನಾನು ಬರ್ತೀನಿ ಅಂದೆ, ಬರ್ಲ ಬೇಡ ಹೇಳಿ. ಆಗಲಿ, ಎಂತಾರ ಆಗಲಿ. ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ಬೇಡಿಕೆ ಬಂದಿದ್ದೆ, ಬೇರೆ ಒಂದು ಬುದ್ಧಿ ಕೊಟ್ಟಾರ ಕೊಡು ಅಂತ. ಆಗಲಿ, ಬೇರೆ ಇಷ್ಟಾರು ಕೊಂಡ್ಬಿಟ್ನಲ್ಲ ಸಾಕು, ಇಷ್ಟು ಮಾಡಿದ್ರು ಸಾಕು. ಹಿಂಗಾರು ಮಾಡಿ ವರ್ಷಕ್ಕೊಂದು ಐವತ್ತು ಸಾವಿರನಾರು ಜೋಡಿಸಿಡೋಕ್ಕಾಗಿದ್ರೆ ಸರಿ, ಓದಕ್ಕೆ ಆತಿತ್ತು. ನೋಡ್ತೀನಿ, ಹಿಂಗೆ ಆದರೂ ಇದು ಮಾಡ್ಬೋದಪ್ಪ, ಐವತ್ತು ಸಾವಿರ ಒಟ್ಟು ಮಾಡಿ ಇಡ್ಬೋದು, ಏನು ತೊಂದರೆ ಇಲ್ಲ.